ಅವನ ತಂಬ ನಿಶುಂಭವು ಹಾಗೆಯೇ ಇದ್ದಾನೆ. ಶಂಭುನು ನನ್ನನ್ನು ದೂತನನ್ನಾಗಿಸಿ ನಿನ್ನ ಬಳಿಗೆ ಕಳಿಸಿರುವನು. ಆದ್ದರಿಂದ ನಾನು ಇಲ್ಲಿಗೆ ಬಂದಿರುವೆನು. ಸುರೇಶ್ವರಿಯೇ, ಅವನು ತಿಳಿಸಿದ ಸಂದೇಶವನ್ನು ಈಗ ಕೇಳು. ನಾನು ಸಮಾರಂಗಣದ ಇಂದ್ರಾದಿ ದೇವತೆಗಳನ್ನು ಗೆದ್ದು ಅವನ ಸಮಸ್ತ ರತ್ನಗಳನ್ನು ಅಪಹರಿಸಿಕೊಂಡಿರುವೆನು. ಯಜ್ಞದಲ್ಲಿ ದೇವತೆಗಳಿಗೆ ಕೊಡುವ ಹವಿರ್ಭಾಗವನ್ನು ನಾನೇ ಸ್ವತಃ ಉಪಯೋಗಿಸುತ್ತಿರುವೆನು. ನೀನು ಸ್ತ್ರೀಯರಲ್ಲಿ ರತ್ನವಾಗಿರುವೆ, ಎಲ್ಲ ರತ್ನಗಳಿಂದ ಮೀರಿ ಇರುವೆ ಎಂಬುದನ್ನು ನಾನು ಒಪ್ಪುವೆನು. ಅದಕ್ಕಾಗಿ ನೀನು ಕಾಮಜನಿತ ರಸದೊಂದಿಗೆ ನನ್ನನ್ನು ಅಥವಾ ನನ್ನ ತಮ್ಮನನ್ನು ಅಂಗೀಕರಿಸು. ದೂತನ ಬಾಯಿಂದ ಶಂಭುನ ಈ ಸಂದೇಶವನ್ನು ಕೇಳಿ ಭೂತನಾಥ ಭಗವಾನ್ ಶಿವನ ಪ್ರಾಣವಲ್ಲಭೆ ಮಹಾಮಾಯೆಯು ಇಂತೆಂದಳು. ದೇವಿಯು ಹೇಳಿದಳು, ದೂತನೇ, ನೀನು ಹೇಳುವುದು ನಿಜವಾಗಿದೆ. ನಿನ್ನ ಮಾತಿನಲ್ಲಿ ಸ್ವಲ್ಪವೂ ಸುಳ್ಳು ಇಲ್ಲ. ಆದರೆ ನಾನು ಮೊದಲೇ ಒಂದು ಪ್ರತಿಜ್ಞೆ ಮಾಡಿರುವೆನು, ಅದನ್ನು ಕೇಳು. ನನ್ನ ಗರ್ವವನ್ನು ಚೂರಾಗಿರಿಸುವವನನ್ನು, ನನ್ನನ್ನು ಯುದ್ಧದಲ್ಲಿ ಗೆಲ್ಲುವನನ್ನು ನಾನು ಪತಿಯಾಗಿಸಿಕೊಳ್ಳುವೆನು, ಬೇರೆಯವರನ್ನಲ್ಲ. ಇದು ನನ್ನ ಕದಲಿಸಲಾರದ ಪ್ರತಿಜ್ಞೆಯಾಗಿದೆ. ಅದಕ್ಕಾಗಿ ನೀನು ಶಂಭು ನಿಶುಂಭರಲ್ಲಿ ನನ್ನ ಈ ಪ್ರತಿಜ್ಞೆಯನ್ನು ತಿಳಿಸು. ಮತ್ತೆ ಈ ವಿಷಯದಲ್ಲಿ ಉಚಿತವೆನಿಸಿದಂತೆ ಮಾಡಲಿ. ದೇವಿಯ ಈ ಮಾತನ್ನು ಕೇಳಿ ದಾನದ ಸುಗ್ರೀವನು ಮರಳಿದನು. ಅಲ್ಲಿಗೆ ಹೋಗಿ ರಾಜನಲ್ಲಿ ವಿಸ್ತಾರವಾಗಿ ಎಲ್ಲ ಮಾತನ್ನು ತಿಳಿಸಿದನು. ದೂತನ ಮಾತನ್ನು ಕೇಳಿ ಉಗ್ರ ಶಾಸನ ಮಾಡುವ ಶಂಭುವು ಕುಪಿತನಾಗಿ ಎದ್ದು ಬಲಿಷ್ಠರಲ್ಲಿ ಶ್ರೇಷ್ಠನಾದ ಸೇನಾಪತಿ ಧೂಮ್ರಕ್ಷನಲ್ಲಿ, ಧೂಮ್ರಕ್ಷನೇ, ಹಿಮಾಲಯದಲ್ಲಿ ಯಾರೋ ಸುಂದರಿಯು ಇರುವಳಂತೆ. ನೀನು ಶೀಘ್ರವಾಗಿ ಅಲ್ಲಿಗೆ ಹೋಗಿ ಹೇಗಾದರೂ ಅವಳು ಇಲ್ಲಿಗೆ ಬರುವಂತೆ ಕರೆದುಕೊಂಡು ಬಾ. ಅಸುರ ಪ್ರವರನೇ, ಆಕೆಯನ್ನು ತರಲು ನೀನು ಭಯಪಡಬೇಡ. ಅವಳು ಯುದ್ಧ ಮಾಡಲು ಬಯಸಿದರೆ ನೀನು ಪ್ರಯತ್ನಪೂರ್ವಕ ಆಕೆಯೊಡನೆ ಯುದ್ಧವನ್ನು ಮಾಡು ಎಂದು ಆದೇಶಿಸಿದನು. ಶಂಭುನ ಅಪ್ಪಣೆಯನ್ನು ಪಡೆದು ದೈತ್ಯ ಧೂಮ್ರಕ್ಷನನು ಹಿಮಾಚಲಕ್ಕೆ ಹೋಗಿ ಉಮೆಯ ಅಂಶದಿಂದ ಪ್ರಕಟಳಾದ ಭಗವತಿ ಭುವನೇಶ್ವರಿಯಲ್ಲಿ ಹೇಳಿದನು, ಸುಂದರಿ, ನನ್ನ ಒಡೆಯನ ಬಳಿಗೆ ನಡಿ, ಇಲ್ಲವಾದರೆ ನಿನ್ನನ್ನು ಕೊಂದು ಬಿಡುವೆನು. ನನ್ನೊಂದಿಗೆ ಅರವತ್ತು ಸಾವಿರ ಅಸುರರ ಸೈನ್ಯವಿದೆ. ದೇವಿಯು ಹೇಳಿದಳು, ವೀರನೇ, ನಿನ್ನನ್ನು ದೈತ್ಯರಾಜನು ಕಳಿಸಿರುವನು. ನನ್ನನ್ನು ಕೊಂದು ಹಾಕಿದರೆ ಏನು ಮಾಡಲಿ? ಆದರೆ ಯುದ್ಧವಿಲ್ಲದೆ ನಾನು ಅಲ್ಲಿಗೆ ಹೋಗುವುದು ಅಸಂಭವವಾಗಿದೆ ಎಂದೇ ನನ್ನ ಅಭಿಪ್ರಾಯವಾಗಿದೆ. ದೇವಿಯು ಹೀಗೆ ಹೇಳಿದಾಗ ದಾನವ ಧೂಮ್ರಲೋಚನನು ಆಕೆಯನ್ನು ಹಿಡಿಯಲು ಓಡಿದನು. ಆದರೆ ಮಹೇಶ್ವರಿಯು ಹುಂಕಾರದ ಉಚ್ಚಾರ ಮಾತ್ರದಿಂದಲೇ ಅವನನ್ನು ಭಸ್ಮವಾಗಿಸಿದಳು. ಅಂದಿನಿಂದ ಆ ದೇವಿಯನ್ನು ಈ ಭೂತಳದಲ್ಲಿ ಧೂಮಾವತಿ ಎಂದು ಕರೆಯುವರು. ಆಕೆಯನ್ನು ಆರಾಧಿಸಿದರೆ ಅವಳು ತನ್ನ ಭಕ್ತರ ಶತ್ರುಗಳನ್ನು ಸಂಹಾರ ಮಾಡಿಬಿಡುತ್ತಾಳೆ. ಧೂಮ್ರಾಕ್ಷನು ಸತ್ತು ಹೋದಾಗ ಅತ್ಯಂತ ಕುಪಿತವಾದ ದೇವಿಯ ವಾಹನ ಸಿಂಹವು ಅವನ ಜೊತೆಗೆ ಬಂದ ಸಮಸ್ತ ಅಸುರರನ್ನು ತಿಂದು ಹಾಕಿತು. ಸಾಯದೆ ಬದುಕಿರುವವರು ಓಡಿ ಹೋದರು. ಈ ಪ್ರಕಾರ ದೇವಿಯು ದೈತ್ಯ ಧೂಮ್ರಾಕ್ಷನನ್ನು ಕೊಂದು ಹಾಕಿದಳು. ಇದನ್ನು ಕೇಳಿದ ಪ್ರತಾಪಿ ಶಂಭುವನಿಗೆ ಭಾರೀ ಕ್ರೋಧ ಉಂಟಾಯಿತು. ತುಟಿಗಳನ್ನು ಕಚ್ಚಿ ಕ್ರಮವಾಗಿ ಚಂಡ, ಮುಂಡ, ರಕ್ತಬೀಜ ಎಂಬ ಅಸುರರನ್ನು ಕಳಿಸಿದನು. ಅಪ್ಪಣೆ ಪಡೆದು ಆ ದೈತ್ಯರು ದೇವಿಯು ವಿರಾಜಮಾನಳಲ್ಲಿಗೆ ಹೋದರು. ಅಣಿಮಾದಿ ಸಿದ್ಧಿಗಳಿಂದ ಸೇವಿತಳಾಗಿ ತನ್ನ ಪ್ರಭೆಯಿಂದ ಎಲ್ಲ ದಿಕ್ಕುಗಳನ್ನು ಪ್ರಕಾಶಿಸುತ್ತಾ ಇರುವ ಭಗವತಿ ಸಿಂಹವಾಹಿನಿಯನ್ನು ನೋಡಿ ಆ ಶ್ರೇಷ್ಠ ವೀರದಾನವರು ಹೇಳಿದರು, ದೇವಿ, ನೀನು ಶೀಘ್ರವೇ ಶಂಭು ಮತ್ತು ನಿಶುಂಭರ ಬಳಿಗೆ ನಡಿ, ಇಲ್ಲದಿದ್ದರೆ ನಿನ್ನನ್ನು ಗಣ ಮತ್ತು ವಾಹನದೊಂದಿಗೆ ಕೊಂದು ಹಾಕುವೆವು. ಸುಂದರಿಯೇ, ಶಂಭುನನ್ನು ತನ್ನ ಪತಿಯನ್ನಾಗಿಸಿಕೋ. ಲೋಕಪಾಲಾದಿಗಳು ಅವನನ್ನು ಸ್ತುತಿಸುತ್ತಾರೆ. ಶಂಭುನನ್ನು ಪತಿಯನ್ನಾಗಿಸಿದರೆ ದೇವತೆಗಳಿಗೂ ದುರ್ಲಭವಾದ ಮಹಾದಾನಂದವಾಗಿ ಪಡೆಯುವೆ. ಅವರು ಇಂತಹ ಮಾತನ್ನು ಕೇಳಿ ಪರಮೇಶ್ವರಿ ಅಂಬೆಯು ಮುಗುಳ್ನಕ್ಕಳು. ಮಧುರವಾಣಿಯಿಂದ ಇಂತೆಂದಳು. ದೇವಿಯು ಹೇಳಿದಳು, ಸದಾಶಿವನೆಂದು ಕರೆಸಿಕೊಳ್ಳುವ ಅದ್ವಿತೀಯ ಮಹೇಶ್ವರ ಪರಬ್ರಹ್ಮ ಪರಮಾತ್ಮನ ಸರ್ವತಾ ವಿರಾಜಮಾನನಾಗಿದ್ದಾನೆ. ವೇದಗಳು ಕೂಡ ಅವನ ತತ್ವವನ್ನು ತಿಳಿಯಲಾರವು. ಅಂತಿರುವಾಗ ವಿಷ್ಣುವೇ ಮೊದಲಾದವರ ಮಾತಾದರೂ ಏನು? ಆ ಸದಾಶಿವನ ಸೂಕ್ಷ್ಮ ಪ್ರಕೃತಿಯೇ ನಾನಾಗಿರುವೆನು. ಹಾಗಿರುವಾಗ ಇತರರನ್ನು ಪತಿಯನ್ನಾಗಿಸಿ ಹೇಗೆ ಮಾಡಿಕೊಳ್ಳಬಲ್ಲೆ? ಸಿಂಹಣಿಯು ಎಷ್ಟೇ ಕಾಮಾತುರವಾದರೂ ಅದು ನರಿಯನ್ನು ಸೇರಿತೆ. ಹೆಣ್ಣಾನೆಯು ಕತ್ತೆಯನ್ನು ಮತ್ತು ಹೆಣ್ಣು ಹುಲಿ ಮೊಲವನ್ನು ವರಿಸಿತೆ. ನೀವೆಲ್ಲರೂ ಸುಳ್ಳು ಹೇಳುತ್ತಿರುವಿರಿ. ಏಕೆಂದರೆ ಕಾಲರೂಪಿ ಸರ್ಪದ ಹಿಡಿತದಲ್ಲಿ ಸಿಕ್ಕಿ ಹಾಕಿಕೊಂಡಿರುವಿರಿ. ನೀವು ಒಂದೋ ಪಾತಾಳಕ್ಕೆ ಹೊರಟು ಹೋಗಿರಿ, ಇಲ್ಲವೇ ಯುದ್ಧ ಮಾಡಿರಿ. ಸಿಟ್ಟು ಭರಿಸುವ ದೇವಿಯ ಆ ಮಾತನ್ನು ಕೇಳಿ ಆ ದೈತ್ಯರು ಹೇಳಿದರು, ನಾವು ನಿನ್ನನ್ನು ಅಬಲೆ ಎಂದು ತಿಳಿದು ಕೊಲ್ಲುತ್ತಿರಲಿಲ್ಲ. ಆದರೆ ನಿನ್ನ ಮನಸ್ಸಿನಲ್ಲಿ ಯುದ್ಧದ ಇಚ್ಛೆಯೇ ಇದ್ದರೆ ಸಿಂಹದ ಮೇಲೆ ಸುಸ್ಥಿರವಾಗಿ ಕುಳಿತು ಯುದ್ಧಕ್ಕಾಗಿ ಸಿದ್ಧಳಾಗು.
ಹೀಗೆ ವಾದ ವಿವಾದ ಮಾಡುತ್ತಾ ಅವರಲ್ಲಿ ಕಲಹ ಹೆಚ್ಚಿ ಸಮಾರಂಗಣದಲ್ಲಿ ಎರಡು ಪಕ್ಷಗಳಲ್ಲಿ ಬಾಣಗಳ ಮಳೆಯೇ ಸುರಿಯತೊಡಗಿತು. ಹೀಗೆ ಅವರೊಂದಿಗೆ ಲೀಲೆಯಿಂದ ಯುದ್ಧ ಮಾಡುತ್ತಾ ಪರಮೇಶ್ವರಿಯು ಚಂಡ ಮುಂಡ ಸಹಿತ ಮಹಾನ್ ಅಸುರ ರಕ್ತಬೀಜನನ್ನು ಕೊಂದು ಹಾಕಿದಳು. ಆ ದೈವ ವೈರಿ ಅಸುರರು ದ್ವೇಷ ಬುದ್ಧಿಯಿಂದ ಬಂದಿದ್ದರು. ಕೊನೆಗೆ ಅವರಿಗೆ ದೇವಿಯ ಭಕ್ತರು ಹೊಂದುವ ಉತ್ತಮ ಲೋಕದ ಪ್ರಾಪ್ತಿಯಾಯಿತು. ಅಧ್ಯಾಯ ನಲವತ್ತೇಳರ ಮುಕ್ತಾಯ. ಅಧ್ಯಾಯ ನಲವತ್ತೆಂಟರ ಆರಂಭ. ದೇವಿಯಿಂದ ಸೈನ್ಯ ಮತ್ತು ಸೇನಾಪತಿಗಳ ಸಹಿತ ನಿಶುಂಭ ಹಾಗೂ ಶುಂಭನ ಸಂಹಾರ. ಋಷಿಗಳು ಹೇಳುತ್ತಾರೆ, ರಾಜನೇ, ಪ್ರಶಂಸನೀಯ ಪರಾಕ್ರಮಶಾಲಿ ಮಹಾಸುರ ಶುಂಭನು ಈ ಶ್ರೇಷ್ಠ ದೈತ್ಯರು ಸತ್ತು ಹೋಗಿರುವುದನ್ನು ಕೇಳಿ ಸಂಗ್ರಾಮದ ಹೆಸರೆತ್ತಿದರೆ ಹರ್ಷಗೊಳ್ಳುವ ತನ್ನ ದುರ್ಜಯ ಗಣಗಳನ್ನು ಯುದ್ಧಕ್ಕಾಗಿ ಹೋಗಲು ಅಪ್ಪಣೆ ಮಾಡಿದನು. ಇಂದು ನನ್ನ ಆಜ್ಞೆಯಂತೆ ಕಾಲಕ, ಕಾಲಕೇಯ, ಮೌರ್ಯ ಹಾಗೂ ಇತರ ಅಸುರರು ಭಾರೀ ದೊಡ್ಡ ಸೈನ್ಯದೊಂದಿಗೆ ಸಂಘಟಿತರಾಗಿ ವಿಜಯದ ಆಸೆಯನ್ನರಿಸಿ ಯುದ್ಧಕ್ಕಾಗಿ ಶೀಘ್ರವಾಗಿ ಹೊರಡಲಿ. ನಿಶುಂಭ ಮತ್ತು ಶುಂಭ ಇಬ್ಬರು ಸಹೋದರರು ಆ ದೈತ್ಯರಿಗೆ ಆದೇಶವನ್ನಿತ್ತು ರಥಾರೂಢರಾಗಿ ಯುದ್ಧಕ್ಕೆ ಹೊರಟರು. ಆ ಮಹಾಬಲಿ ವೀರರ ಅಪ್ಪಣೆಯಂತೆ ಮರಣೋನ್ಮುಖ ಪತಂಗಗಳ ಬೆಂಕಿಯಲ್ಲಿ ನೆಗೆಯಲು ಸಿದ್ಧರಾಗುವಂತೆ ಅವರ ಸೇನೆಯು ಮುಂದುವರಿಯಿತು. ಆಗ ಅಸುರರಾಜನು ಯುದ್ಧ ಸ್ಥಳದಲ್ಲಿ ಡೋಲು, ಮದ್ದಳೆ, ಮೃದಂಗ, ಬೇರಿ, ಡಿಂಡಿಮ, ಅಬ್ಬರತಾಳ ಮೊದಲಾದ ರಣವಾದ್ಯಗಳನ್ನು ಮೊಳಗಿಸಿದನು. ಆ ರಣೋತ್ಸವ ಹೆಚ್ಚಿಸುವ ವಾದ್ಯಗಳ ಧ್ವನಿಯನ್ನು ಕೇಳಿ ಯುದ್ಧ ಪ್ರೇಮಿ ವೀರರು ಹರ್ಷೋತ್ಸಾಹದಿಂದ ತುಂಬಿ ಹೋದರು. ಆದರೆ ತಮ್ಮ ಪ್ರಾಣಗಳೇ ಹೆಚ್ಚು ಪ್ರಿಯವಾಗಿರುವವರು ಆ ರಣಭೂಮಿಯಿಂದ ಓಡಿಹೋದರು. ಯುದ್ಧ ಸಂಬಂಧಿ ಕವಚಾದಿಗಳನ್ನು ಧರಿಸಿ ಆ ಯೋಧರು ವಿಜಯದ ಅಭಿಲಾಷೆಯಿಂದ ಅಸ್ತ್ರ ಶಸ್ತ್ರಗಳನ್ನು ಧರಿಸಿಕೊಂಡು ಯುದ್ಧ ಸ್ಥಳದಲ್ಲಿ ಬಂದು ಸೇರಿದರು. ಎಷ್ಟೋ ಸೈನಿಕರು ಆನೆಯನ್ನೇರಿ, ಬಹಳಷ್ಟು ದೈತ್ಯರು ಕುದುರೆಯನ್ನೇರಿ, ಇತರ ಅಸುರರು ರಥಾರೂಢರಾಗಿ ಬಂದು ತಲುಪಿದರು. ಆಗ ಅವರಿಗೆ ತನ್ನವರು ಪರರು ಎಂಬ ಪರಿಚಯವೇ ಇರಲಿಲ್ಲ. ಅವರು ಅಸುರ ರಾಜನೊಂದಿಗೆ ಸಮಾರಂಗಣದಲ್ಲಿ ತಲುಪಿ ಎಲ್ಲ ಕಡೆಯಿಂದ ಯುದ್ಧವನ್ನು ಪ್ರಾರಂಭಿಸಿದರು. ಪದೇ ಪದೇ ಶತ್ರುಘ್ನಿ ಶಬ್ದಗಳು ಕೇಳಿಬರುತ್ತಿದ್ದವು. ಅದನ್ನು ಕೇಳಿ ದೇವತೆಗಳು ನಡುಗಿ ಹೋದರು. ಧೂಳು ಹೊಗೆಯಿಂದ ಆಕಾಶದಲ್ಲಿ ಅಂಧಕಾರವೇ ಆವರಿಸಿತು. ಸೂರ್ಯರಥವು ಕಂಡು ಬರುತ್ತಿರಲಿಲ್ಲ. ಅತ್ಯಂತ ದುರಾಭಿಮಾನಿಗಳಾದ ಕೋಟಿ ಕೋಟಿ ಕಾಲಾಳುಗಳು ಯುದ್ಧದ ವಿಜಯಾಭಿಲಾಷಿಗಳಾಗಿ ಯುದ್ಧ ಸ್ಥಳದಲ್ಲಿ ಬಂದು ನೆರೆದರು. ಕುದುರೆ ಸವಾರರು, ಆನೆ ಸವಾರರು, ಇತರ ರಥಾರೂಢ ಅಸುರರು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಅಲ್ಲಿಗೆ ಬಂದು ಸೇರಿದರು. ಆ ಮಹಾಮಾಯ ಸಮರದಲ್ಲಿ ಕಪ್ಪಾದ ಪರ್ವತದಂತೆ ವಿಶಾಲಕಾಯ ಮಧುಮತ್ತ ಆನೆಗಳು ಜೋರು ಜೋರಾಗಿ ಗೀಳಾಡುತ್ತಿದ್ದವು. ಸಣ್ಣ ಸಣ್ಣ ಶೈಲ ಶಿಖರದಂತಿರುವ ಒಂಟೆಗಳು ತಮ್ಮ ಗಂಟಲಿನಿಂದ ಗಲ್ ಗಲ್ ಧ್ವನಿಯನ್ನು ಹೊರಡಿಸುತ್ತಿದ್ದವು.